ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ಚಿನ್ನು, ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಹ್ಯಾಂಗಿಂಗ್ ರಾಕ್ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀನಿ. ಈ ಜಾಗನ ಹೇಗಿದೆ ಏನು ಅಂತ ಎಕ್ಸ್ಪ್ಲೋರ್ ಮಾಡೋಣ, ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ವೆದರ್ ಅಂತೂ ಫುಲ್ ಕೂಲಾಗಿದೆ, ನೋಡ್ತಾ ಇರ್ಬೋದು. ಸ್ವಲ್ಪ ಕ್ರೌಡು ಇದೆ, ಹೇಗಿರುತ್ತೆ ಅಂತ ನೋಡೋಣ. ಇಷ್ಟೊತ್ತನಕ ಫುಲ್ ಕ್ಲೌಡಿ ವೆದರ್ ಇತ್ತು, ಈಗಷ್ಟೇ ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತಾ ಇದೆ. ಹೇಗಿದೆ ಅಂತ ಈ ಜಾಗ ನೋಡೋಣ. ಅದಕ್ಕೂ ಮುಂಚೆ ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ, ನಾನು Australia ಯಿಂದ ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಿನ್ನು, let's go, ಹೋಗೋಣ.
ನಾನು ತೊಳಿಬೇಕು ನೀರಲ್ಲಿ.
ಏನ
ಇದು ಅದು
ಹ್ಯಾಂಡ್ ವಾಶ್? ಹ್ಯಾಂಡ್ ವಾಶ್ ಮಾಡ್ತೀಯಾ? ಹ್ಞೂ ಸರಿ.
ಕುಡಿಯೋ ನೀರಂತ ಹಾಕೋರಲ್ಲಿ.
ಕುಡಿಯೋ ನೀರಂತೆ ಚಿನ್ನು,
ನಾನು
ಹ್ಯಾಂಡ್ ವಾಶ್ ಅಲ್ಲ, ಕುಡಿಯೋ ನೀರು,
ಡ್ರಿಂಕಿಂಗ್ ವಾಟರ್.
ಡ್ರಿಂಕಿಂಗ್ ವಾಟರ್ ಹೇಳು.
Drinking water,
ಡ್ರಿಂಕಿಂಗ್ ಅಲ್ಲಮ್ಮ, ಡ್ರಿಂಕಿಂಗ್ ವಾಟರ್.
drinking water.
ಎತ್ಕೊ ನೀನ್ ವಾಟರ್ ಬಾಟಲ್, ಹೋಗೋಣ. ತಗೋ.
ನಂಗೆ ಬಾರ.
ದೊಡ್ಡ ಹಾಗೆ ಇದು ತುಂಬಾನೇ ದೊಡ್ಡ ಜಾಗ ಅನ್ಸುತ್ತೆ. ಮ್ಯಾಪ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಕಸ ಎಲ್ಲ ಬರೀತಾ ಇದೆ.
ಬೇಬಿ, ಮಾಮ ಕಾರ್ ಹೊಸ್ದಾಗ ಡಬ್ಬಲ್ ಕುತ್ಕೊಂಡಿದ್ದವ.
ಹೌದು ಚಿನ್ನು.
ಗ್ಯಾಪ್ ನುಗ್ಗಿದೆ.
ಗುಡ್ ಗರ್ಲ್ ನೀನು.
ಇದೆಯಾ?
ನಾವು ಬೇಕಿದ್ರೆ ಕೆಲವೊಂದನ್ನೆಲ್ಲ ಮರ್ತಿರ್ತೀವಿ, ಆದ್ರೆ ಮಕ್ಳುಗಳಿಗೆ ನೆನಪಿನ ಶಕ್ತಿ ಎಷ್ಟಿರುತ್ತೆ. ಲಾಸ್ಟ್ ಇಯರ್ ನಾವು ಇಂಡಿಯಾದಲ್ಲಿದ್ದಾಗ ಟ್ರಿಪ್ಗೆಲ್ಲ ಹೋಗ್ತಿದ್ವಲ್ಲ, ಅದನ್ನೆಲ್ಲ ನೆನ್ಸ್ಕೊತಾ ಇದ್ಲು. ಈಗಷ್ಟೇ ನನ್ನ ತಮ್ಮನ್ನ ಅವಳು ನೆನ್ಸ್ಕೊಂಡು ಮಾಮನ್ ಜೊತೆ ಅಲ್ಲೋಗಿದ್ವಿ ಇಲ್ಲೋಗಿದ್ವಿ ಅನ್ನೋದನ್ನೆಲ್ಲ ರೋಡ್ ಉದ್ದಕ್ಕೂ ಕೇಳ್ಕೊಂಡು ಬರ್ತಾ ಇದ್ಲು. ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಆಗಿರೋ ಒಂದು ಜಾಗನ ನೋಡ್ದ ಹಾಗೆ ಇದೆ ಈ ಜಾಗನ. ಯಾವ ಜಾಗ ಅಂತ ನೀವೇನಾದರೂ ಗೆಸ್ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದಾಗ ಈ ಜಾಗ ತುಂಬಾನೇ ಚೆನ್ನಾಗಿದೆ ಅಂತ ಅನಿಸ್ತು. ಹಾಗಾಗಿ ಈ ಜಾಗಕ್ಕೆ ಒಂದ್ಸಲಿ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ನೇಚರ್ ಮಧ್ಯ ಈ ತರ ಕಲ್ಲು ಬಂಡೆಗಳು ಎಷ್ಟೆಷ್ಟು ಎತ್ತರದಲ್ಲಿದೆ ಅಲ್ವಾ? ಅಷ್ಟು ಹತ್ಬೇಕಲ್ವಾ? ನೋಡಿ, ಇವಾಗ ನಾವು ಈ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ನಮ್ ಬೇಬಿ ಮೆಟ್ಲು ಹತ್ತಲ್ಲ ಅಂತಿದೆ. ನೀ ಸ್ಟೆಪ್ಸ್ ಎಲ್ಲ ಹತ್ತುತ್ತೀಯ ಚಿನ್ನು? ಹತ್ತುತ್ತೀಯಾ? ಮತ್ತೆ ಹತ್ತು ನಡಿ. ಅಲ್ಲಲ್ಲ, ಇಲ್ಲಿ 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 ಕಾಣಿಸ್ತಾ ಇದೆಯಲ್ಲ ಅದು. ಹೆಚ್ಚು ಕಮ್ಮಿ ನಮ್ಮೂರಲ್ಲಿ ಯಾಣ ನೋಡಿರ್ತೀವಲ್ವ, ಅದೇ ಥರ ಇದೆ. ನಾನು ವಿಡಿಯೋ ಮಾಡಕ್ ಹೋಗಿಲ್ಲ ಜಾಸ್ತಿ, ಅಲ್ಲಿಂದ ಹತ್ಕೊಂಡ್ ಬರೋ ಗಂಟ ಅಪ್ಪು ತುಂಬಾನೇ. ಇಲ್ಲಿ ನೋಡಿ, ಈಗ ನಾವು ಅಲ್ಲಿ ಮೇಲ್ಗಡೆ ಹೋಗಿ ಏನಿದೆ ಅಂತ ನೋಡೋಣ.
ನಿಂತ್ಕೊಂತಿ ಇಲ್ಲಿ.
ಸುಸ್ತಾಯ್ತಂತಲ್ಲಪ್ಪ ನಮ್ಮ ಮಗುಗೆ.
ನಿಧಾನ ಬರ್ತೀನಿ.
ಇವಾಗ ನಾವಿದೀವಿ ಮೇಲ್ಗಡೆ ಹ್ಯಾಂಗಿಂಗ್ ರಾಕ್ ಜಾಗದಲ್ಲಿ. ಇಲ್ಲಿ ಕಲ್ಲುಗಳೆಲ್ಲ ನೋಡ್ತಿರ್ಬೋದು ಹೇಗೆ ನಿಂತಿದೆ ಅಂತ ಅಂದ್ಬಿಟ್ಟು. ಸೊ ಹೀಗ್ ಜಾಗಕ್ಕೆ ಹ್ಯಾಂಗಿಂಗ್ ರಾಕ್ ಅಂತ ಹೆಸರಿಟ್ಟಿದ್ದಾರೆ. ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಅನಿಸ್ತಾ ಇದೆ. ನಾವು ಇಷ್ಟು ದಿನ ಬರ್ತಾ ಇದ್ದಿದ್ದ ಜಾಗಕ್ಕೂ ಮತ್ತೆ ಇವಾಗ ಬಂದಿರೋ ಜಾಗಕ್ಕೂ ಒಂಥರ ಏನೋ ಡಿಫ್ರೆಂಟ್ ಆಗಿದೆ ಅಂತ ಅನಿಸ್ತಾ ಇದೆ. ತುಂಬಾನೇ ಚೆನ್ನಾಗಿದೆ ಇದು. ಆಮೇಲೆ ತುಂಬಾ ಜನ ಕೂಡ ಇಲ್ಲಿ ಬಂದಿದ್ದಾರೆ. ಸುತ್ತಮುತ್ತ ವಾತಾವರಣನೂ ಫುಲ್ ತಣ್ಣಗಿದೆ. ನೋಡಿ ವೆದರ್ ಹೇಗಿದೆ ಅಂತ. ಜಸ್ಟ್ 10 ಡಿಗ್ರಿ ಇದೆ ಅಷ್ಟೇನೆ. ಸ್ವಲ್ಪ ಬಿಸಿಲು ಬರುತ್ತೆ ಅಂತ ಅನ್ಕೊಂಡಿದ್ವಿ, ಬಿಸಿಲೇನು ಬಂದಿಲ್ಲ. ಒಂಥರ ಹೊಸ ಥರ ಜಾಗನ ಎಕ್ಸ್ಪ್ಲೋರ್ ಮಾಡಿದಾಗ ಆಗ್ತಾ ಇದೆ. ನಾವು ಕರ್ನಾಟಕದಲ್ಲೇ ಇದ್ದು ಒಂದ್ಸಲನೂ ಯಾಣ ನೋಡಿಲ್ಲ, ಹಾಗಾಗಿ ಇದಾದ್ರೂ ನೋಡೋಣ ಇವಾಗ ಸದ್ಯಕ್ಕೆ ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ಈ ಸಲ ಇಂಡಿಯಾಗೆ ಬಂದ್ರೆ ಖಂಡಿತ ನಾವು ಯಾಣನ ಮಿಸ್ ಮಾಡ್ಕೊಳ್ಳದೆ ನೋಡ್ಲೇಬೇಕು ಅಂತ ಅನ್ಕೊಂಡಿದೀವಿ.
ಇನ್ನು ಬೆಟ್ಟದ ಮೇಲೆಲ್ಲ ಇದೇ ಥರ ಬಂಡೆ ಉದ್ದುದ್ದ ಇರೋದಿತ್ತು. ಬಟ್ ನಮಗೆ ಮಗು ಹಿಡ್ಕೊಂಡು ಹತ್ತಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಮಗೆ ಎಲ್ಲಿ ಗಂಟ ಸಾಧ್ಯ ಅಲ್ಲಿ ತನಕ ಹೋಗಿರೋದನ್ನ ವಿಡಿಯೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಮಗಳಂತೂ ಬೆಟ್ಟ ಹತ್ತಬೇಕು ಅಂತ ಒಂದೇ ಹಠ ಮಾಡ್ತಿದ್ಲು. ಸ್ಟೆಪ್ಸ್ ಹತ್ತು ಅಂದರೆ ಹತ್ತಕ್ಕಾಗಲ್ವಂತೆ, ಈ ಥರ ಬೆಟ್ಟಗಳನ್ನ ಕಲ್ಲುಗಳದ್ದು ಬಂಡೆಗಳು ನೋಡಿದಾಗ ಹತ್ತಬೇಕು ಅಂತ ಹೇಳ್ತಿದ್ಲು. ಹಾಗಾಗಿ ಅವ್ರ ಪಪ್ಪ ಅವಳನ್ನ ಈ ಥರ ಚಿಕ್ಕ ಚಿಕ್ಕ ಬಂಡೆ ಮೇಲೆ ಹತ್ತಿಸೋದನ್ನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು. ಈಗ ನಾವು ನೋಡ್ಕೊಂಡು ಬಂದಿದ್ದು Australia ದಲ್ಲಿ ಇದ್ದಿದ್ದಂಥ ಒಂದು ಚಿಕ್ಕ ಯಾಣ ನೋಡ್ಕೊಂಡು ಬಂದಂಗೆ ಆಯಿತು. ಇಂಡಿಯಾಗೆ ಬಂದಮೇಲೆ ತುಂಬ ಕಡೆ ಪ್ಲೇಸಸ್ನ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಎಲ್ಲೆಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು, ಬಟ್ ಯಾಣಗಂತೂ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ, ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವಾಗ ಇಂಡಿಯಾಗೆ ಬರ್ತೀವಿ ಆವಾಗ ಪ್ಲ್ಯಾನ್ ಮಾಡೋದು. ಅಪ್ಪು ಡೌನು ಅಪ್ಪು ಡೌನು ಆ ಥರ ಇದೆ ರೋಡೆಲ್ಲನೂ. ನಾವು ಹೋಗುವಾಗ ಸ್ಟೆಪ್ಸ್ನೆಲ್ಲ ಹತ್ಕೊಂಡು ಹೋಗಿದ್ವಿ, ಬರುವಾಗ ರೋಡ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಈ ಕಡೆನೂ ರೂಟ್ ಎಲ್ಲ ಹೇಗಿದೆ ಅಂತ ನೋಡೋಣ ಅಂತ ರೋಡಲ್ಲೇ ಬಂದ್ವಿ. ಇದೊಂಥರ ಡಿಫ್ರೆಂಟ್ ಆಗಿದೆ ಪ್ಲೇಸು, ಮತ್ತು ನೇಚರ್ ಮಧ್ಯೆ ಈ ಥರ ಜಾಗ ನೋಡೋದು ಅಂದರೆ ನನಗಂತೂ ತುಂಬಾ ಖುಷಿ ಅನಿಸ್ತು. ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಫ್ರೂಟ್ಸ್ಗಳೆಲ್ಲ ಹಾಕಿದಾರಂತೆ, ತುಂಬಾನೇ ಚೀಪಾಗಿ ಹಾಕಿದ್ದಾರೆ. ಅದಕ್ಕೆ ಯಾವ್ಯಾವ ಫ್ರೂಟ್ಸ್ ಇದೆ ಅಂತ ನೋಡೋಣ ಅಂತ ಬಂದಿದ್ದೀವಿ. ಬನ್ನಿ ನೋಡೋಣ. ಮೇನ್ ರೋಡಲ್ಲೇ ಇಟ್ಬಿಟ್ಟಿದ್ದಾರೆ. 1 ಕಿಲೋಮೀಟರ್ ದೂರದಿಂದನೇ ಇವರು ಬೋರ್ಡ್ ಹಾಕಿದ್ರು ಉದ್ದಕ್ಕೂ, ಇಲ್ಲಿ ಫ್ರೂಟ್ಸ್ ಎಲ್ಲನೂ ತುಂಬ ಕಮ್ಮಿ ಬೆಲೆಗಿದೆ ಅಂತ ಅಂದ್ಬಿಟ್ಟು. ಏನಿರ್ಬೋದು ಅಂತ ನೋಡೋಣ ಅಂತ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ತುಂಬಾ ಫ್ರೂಟ್ಸ್ನೆಲ್ಲ ಇಟ್ಟಿದ್ರು. ಇವ್ರದ್ದು ಫಾರ್ಮ್ ಇದೆಯಂತೆ, ಹಾಗಾಗಿ ಸ್ವಲ್ಪ ಕಮ್ಮಿ ಬೆಲೆಯಲ್ಲಿ ಕೊಡ್ತಾ ಇದ್ರು. ರೋಡ್ ಸೈಡೆಲ್ಲ ಇಟ್ಟಿರೋದ್ರಿಂದ ತುಂಬಾ ಕಾರ್ಗಳೆಲ್ಲ ನಿಲ್ಲಿಸಿದ್ರು. ಹಾಗಿದ್ರೆ ಚೆನ್ನಾಗಿರ್ಬೋದು ಅಂತ ಹೇಳಿ ನಾವು ನೋಡೋಣ ಅಂತ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಒಂದಷ್ಟು ಫ್ರೂಟ್ಸ್ನೆಲ್ಲ ನಾವು ಕೂಡ ಪರ್ಚೇಸ್ ಮಾಡಿದ್ವಿ ಇಲ್ಲಿ.
ಇದನ್ನೆಲ್ಲ ಸುತ್ತಾಡ್ಕೊಂಡು ಬರೋ ಅಷ್ಟೊತ್ತಲ್ಲಿ ಸಂಜೆ ಆಗ್ಬಿಟ್ಟಿತ್ತು. ಸಂಜೆ ಅಂದಮೇಲೆ ಈ ಚಳಿಲಿ ಏನಾದರೂ ಬಿಸಿ ಬಿಸಿ ತಿನ್ನೋಣ ಅನಿಸ್ತಿತ್ತು. ಹಾಗೆ ನಮ್ಮ ಮನೆ ಹತ್ರನೇ ಇರೋಂಥ ಈ ರೆಸ್ಟೋರೆಂಟಲ್ಲಿ ವಡಾಪಾವ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬುಕ್ ಮಾಡಿದ್ವಿ. ಇವಾಗ ನಾನು ಇಲ್ಲಿ ಪಿಕಪ್ಗೆ ಅಂತ ಬಂದಿದ್ದೀನಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಇಂಡಿಯನ್ ರೆಸ್ಟೋರೆಂಟು. ಈ ಒಂದು ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ಹೊಸ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಬಾಯ್.